Hi all, welcome to my channel. ಇವತ್ತು ನಾನು ತುಂಬ ಟೇಸ್ಟಿಯಾಗಿರ್ತಕ್ಕಂಥ ಡೆಸರ್ಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಸೂಪರ್ ಟೇಸ್ಟಿಯಾಗಿದೆ. ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ ಹಾಗಾದರೆ ಅದನ್ನ ಹೇಗೆ ಮಾಡುವ ಅಂತ ನೋಡೋದ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆಗೆ ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಲಿಗೆ ನೀರು ಹಾಕಿಲ್ಲ, ಗಟ್ಟಿ ಹಾಲನ್ನ ತೊಗೊಂಡಿದ್ದೀನಿ. ಅರ್ಧ ಲೀಟ್ರಲ್ಲಿ ಸ್ವಲ್ಪ ಹಾಲನ್ನ ಉಳಿಸ್ಕೊಂಡಿದ್ದೀನಿ. ಅದಕ್ಕೆ ಕಸ್ಟರ್ಡ್ ಪೌಡರ್ನ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು ಅಂತ ಒಂದು ಸ್ವಲ್ಪ ಒಂದು 3 ಸ್ಪೂನ್ ಆಗುವಷ್ಟು ಹಾಲನ್ನ ಉಳಿಸ್ಕೊಂಡಿದ್ದೀನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಉಳಿದಿರ್ತಕ್ಕಂಥ ಹಾಲನ್ನ ಸೇರಿಸಿ ಅದಕ್ಕೆ 2 ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ಸೇರಿಸ್ತೀನಿ. ಗಂಟಿಲ್ಲದೆ ಇರೋ ಹಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿ ಗಂಟುಗಳಿರಬಾರ್ದು. ನೋಡ್ತಿರಲ್ಲ, ನಾನು ಮಿಕ್ಸ್ ಮಾಡ್ತೀನಿ. ಆ ರೀತಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಅದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಕಾಯ್ತಾ ಇರೋ ಹಾಲಿಗೆ ಒಂದು 4 ಸ್ಪೂನ್ ಅಥವಾ 3 ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸಕ್ಕರೆನ ಒಂದು 4 ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲಾಂದರೆ 3 ಸ್ಪೂನ್ ಸಾಕಾಗುತ್ತೆ. 3 ಸ್ಪೂನ್ ಸಕ್ಕರೆನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಹಾಲು ಕುದೀತಾ ಇದ್ದಂಗೆ ಅದಕ್ಕೆ ಮಿಕ್ಸ್ ಮಾಡಿಟ್ಟಿರ್ತಕ್ಕಂಥ ಕಸ್ಟರ್ಡ್ ಪೌಡರ್ನ ಸೇರಿಸಿ ಚೆನ್ನಾಗಿ ಕುದಿಸ್ಬೇಕು. ಗಂಟು ಆಗದೆ ಇರೋ ಥರ, ತಳ ಹಿಡಿದೇ ಇರೋ ಥರ ಸೌಟನ್ನ ಆಡಿಸಿ ಚೆನ್ನಾಗಿ ಕುದಿಸ್ಬೇಕು. ಹಾಗೆ ಕುದೀತಿದ್ದಂಗೆ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಳ್ಳಿ. ಏಲಕ್ಕಿ ಪುಡಿನ ಸೇರಿಸಿ ಅದನ್ನ ಬೇಯಿಸಬೇಕು. ಅದು ಒಂದು ಹದಕ್ಕೆ ಬರೋವರೆಗೂ ನಾವು ಬೇಯಿಸ್ತಾನೆ ಇರಬೇಕು. ನಂತರ ಅದಕ್ಕೆ ನಾವು ಕ್ರೀಮ್ನ ಸೇರಿಸ್ಕೋಬೇಕು. ಕ್ರೀಮ್ ಏನು ಹೊರಗಡೆಯಿಂದ ತರೋ ಅವಶ್ಯಕತೆ ಇಲ್ಲ. ಕುದಿಸಿಟ್ಟಿರೋ ಹಾಲಿನ ಮೇಲೆ ಕೆನೆ ಬಂದಿರ್ತೈತಲ್ಲ, ಅದನ್ನೇ ತೆಗೆದು ಒಂಚೂರು ಮಿಕ್ಸ್ ಮಾಡಬೇಕು. ಫೋರ್ಕಲ್ಲಿ ಅಥವಾ ಸ್ಪೂನಲ್ಲಿ ಅದನ್ನ ನೀಟಾಗಿ ಕಲಕಿ ಕಲಕಿ ಕಲಕಿದ್ರೆ ನಮಗೆ ಕ್ರೀಮ್ ಥರ ಸಿಗತ್ತೆ. ಅದನ್ನೇ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ನಂತರ ಅದನ್ನು ಕ್ರೀಮ್ ಸೇರಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಒಂದು ಸ್ಪೂನಲ್ಲಿ ಈ ಥರ ಹಚ್ಚಿ ನೋಡಬೇಕು. ಅದ್ರ ಮೇಲೆ ಒಂದು ಮಾರ್ಕ್ ಹಾಕಬೇಕು. ಅದು ಗ್ಯಾಪ್ ಆದರೆ ಸಾಕು ಅಷ್ಟೇ. ನೋಡಿ, ಗ್ಯಾಪ್ ಆಯಿತು. ಗ್ಯಾಪ್ ಆದರೆ ಸಾಕು. ಈ ಕನ್ಸಿಸ್ಟೆನ್ಸಿವರೆಗೂ ನಾವು ಕುದಿಸ್ಕೊಂಡು ನಂತರ ಅದನ್ನು ಸ್ಟವ್ನ ಆಫ್ ಮಾಡಿಬಿಡಬೇಕು. ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡಬೇಕು. ಅದು ಪೂರ್ತಿ ತಣ್ಣಗಾಗಬೇಕದು. ಹಾಗೆ ಅದು ತಣ್ಣಗಾಗೋವರೆಗೂ ನಾವು ಈ ಕಡೆ ಬ್ರೆಡ್ನ ಸ್ಲೈಡ್ ಮಾಡ್ಕೊಳ್ಳೋದು. ನಾನಿಲ್ಲಿ 4 ಪೀಸಸ್ ಬ್ರೆಡ್ನ ತೊಗೊಂಡಿದ್ದೀನಿ. ಬ್ರೆಡ್ ಸೈಡಲ್ಲಿರೋ ಬ್ರೌನ್ ಕಲರ್ನ ತೆಗಿಬೇಕು. ಅದನ್ನ ಎಲ್ಲ ಬ್ರೆಡ್ದು ತೆಗೆದು ನಂತರ ಅದನ್ನೇನು ಬಿಸಾಕಬೇಕಾಗಿಲ್ಲ, ಅದನ್ನ ಬೇರೆ ಏನಕ್ಕಾರ ಯೂಸ್ ಮಾಡ್ಕೋಬೋದು. ಬ್ರೆಡ್ನ ಈ ಥರ ಸೈಡಲ್ಲಿರೋದೆಲ್ಲ ಕಟ್ ಮಾಡಿ ತೆಗೆದ ನಂತರ 4 ಸ್ಕ್ವೇರ್ ರೀತಿ 4 ಭಾಗ ಕಟ್ ಮಾಡ್ಕೋತೀನಿ ನಾನು. ನೋಡ್ತಾ ಇದ್ದೀರಲ್ಲ ನೀವು, ನಾನು ತೆಗೆದು ಯಾವ ರೀತಿ ಕಟ್ ಮಾಡ್ತೀನಿ ಅಂತ.
ಈ ರೀತಿ 4 ಭಾಗ ಕಟ್ ಮಾಡ್ಕೋಬೇಕು. ನಾನು ಸ್ಕ್ವಯರ್ ಸೈಜಲ್ಲಿ ಕಟ್ ಮಾಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕು ಆ ಸೈಜಲ್ಲೂ ಕೂಡ ಕಟ್ ಮಾಡ್ಕೋಬೋದು. ರೌಂಡ್ ಶೇಪ್ ಬೇಕಂದರೆ ರೌಂಡ್ ಶೇಪು ಮಾಡ್ಕೋಬೋದು, ಇಲ್ಲ ತ್ರಿಭುಜ ಬೇಕು ಅಂದರೆ ತ್ರಿಭುಜ ಕೂಡ ಮಾಡ್ಕೋಬೋದು, ಡೈಮಂಡ್ ಬೇಕು ಅಂದರೆ ಡೈಮಂಡ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ಕ್ವಯರ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಒಳಗಡೆ ಈ ರೀತಿ ಬ್ರೆಡ್ ಪೀಸಸ್ನ ಜೋಡಿಸ್ಕೋಬೇಕು. ನಾನು ಜೋಡಿಸ್ತಾ ಇದ್ದೀನಲ್ಲ, ಅದೇ ರೀತಿ ಒಂದರ ನಂತರ ಒಂದು ಜೋಡಿಸ್ಕೋಬೇಕು. ಜೋಡಿಸಿದ ನಂತರ ಅದ್ರ ಮೇಲೆ ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಕಸ್ಟರ್ಡ್ ಮಿಲ್ಕ್ನ ಹಾಕಬೇಕು. ಈ ರೀತಿ ಬ್ರೆಡ್ ಪೀಸಸ್ನ ಜೋಡಿಸಿ ಅದ್ರ ಮೇಲೆ ಪೂರ್ತಿ ಅದು ಕವರ್ ಆಗೋವರೆಗೂ ಕಸ್ಟರ್ಡ್ ಮಿಲ್ಕ್ನ ಸೇರಿಸ್ಕೋಬೇಕು. ಕಸ್ಟರ್ಡ್ ಮಿಲ್ಕ್ ಸೇರಿಸಿದ ನಂತರ ಅದ್ರ ಮೇಲೆ ತುರಿದಿಟ್ಟಿರ್ತಕ್ಕಂಥ ಡ್ರೈ ಫ್ರೂಟ್ಸ್ನ ಉದುರಿಸ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಡ್ರೈ ಫ್ರೂಟ್ಸ್ನ ಹಾಕಿದರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಬೇಕು. ನೋಡಿ, ನಾನೀಗ ಹಾಕ್ತೀನಿ, ತೋರಿಸ್ತೀನಿ. ಆ ರೀತಿ ಹಾಕಿದ ನಂತರ ಮೇಲೆ ಬಾದಾಮಿ ಪೀಸಸ್ನ ಜೋಡಿಸ್ಕೊಳ್ಳಿ ಆ ಥರ. ಅದು ಟೇಸ್ಟಿಗೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಬಾದಾಮಿ ಪೀಸಸ್ನ ಈ ರೀತಿ ಜೋಡಿಸ್ಬೇಕು. ನಂತರ ಇದ್ರ ಮೇಲೆ ಇನ್ನೊಂದು ಲೇಯರು ಬ್ರೆಡ್ ಪೀಸಸ್ನ ಹಾಕಿ ಜೋಡಿಸ್ಬೇಕು. ನೋಡಿ, ನಾನು ಜೋಡಿಸ್ತಾ ಇದ್ದೀನಲ್ಲ ಅದೇ ರೀತಿ. ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ಒಂದು ಲೇಯರ್ ಇನ್ನೊಂದು ಲೇಯರ್ನ ಜೋಡಿಸಿ ಅದ್ರ ಮೇಲೆ ಉಳಿದಿರೋ ಕಸ್ಟರ್ಡ್ ಮಿಲ್ಕನ್ನ ಸೇರಿಸ್ಕೋಬೇಕು. ಪೂರ್ತಿ ಅದು ಕವರ್ ಆಗೋವರೆಗೂ ಸೇರಿಸ್ಕೋಬೇಕು. ನಂತರ ಅದ್ರ ಮೇಲೆ ತುರಿದಿಟ್ಟಿರ್ತಕ್ಕಂಥ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೇಕು. ಅದ್ರ ಮೇಲೆ ಆವಾಗಲೇ ಸೇರಿಸಿದ್ವಲ್ಲ ಹಾಗೆ ಡ್ರೈ ಫ್ರೂಟ್ಸ್ನ ಮೇಲ್ಗಡೆ ಹಾಕಿ ನಂತರ ಅದ್ರ ಮೇಲೆ ಬಾದಾಮಿ ಪೀಸಸ್ನ ಹಾಕಬೇಕು. ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೂ ಕೂಡ. ನೋಡಿ, ಆ ರೀತಿ ಹಾಕಿ ನೋಡಿದ್ರಲ್ವ, ಈ ಸ್ವೀಟ್ ಡೆಸರ್ಟ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಬರುತ್ತೆ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಬರೀ ಹಾಲು, ಬ್ರೆಡ್ಡು, ಸಕ್ಕರೆ ಅಷ್ಟೇ, ಹಾಗೆ ಕಸ್ಟರ್ಡ್ ಪೌಡರ್. ಈ 4 ವಸ್ತುನ ಬಳಸಿ ಸಖತ್ತಾಗಿರೋ ಡೆಸರ್ಟ್ನ ಮನೆಯಲ್ಲೇ ನಾವು ತಯಾರಿ ಮಾಡ್ಕೋಬಹುದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಮಾಡೋ ಎಲ್ಲ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ಈ ರೆಸಿಪಿ ಹೇಗಾಗಿದೆ ಅಂತ ಕಮೆಂಟ್ ಕೂಡ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ನಿಮ್ಮದು ಹೇಗೆ ಬಂತು ಅಂತ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much.